ಅಮೃತ ಸ್ಪರ್ಶ, ಅಮೃತ ಮಿಲನ, ಅಮೃತ ಧಾರೆಯ ಕಾರ್ಯಕ್ರಮಗಳನ್ನು ಸಂಪನ್ನಗೊಳಿಸಿಕೊಂಡು ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸುಸಂದರ್ಭದಲ್ಲಿದ್ದೇವೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಕನ್ನಡಮ್ಮನ ಹರಕೆ ಮರೆಯದಿರು ಕಂದ, ಮರತೆಯಾದರೆ ಅಯ್ಯೋ ಮರೆತಂತೆ ನನ್ನ ಅಂತ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ. ನಾಲಿಗೆ ಸೀಳಿಸಿ ನರಕೆ ಕೀಳಿಸಿ ಬಾಯಿ ಹೊಲ್ಸಾಕಿದ್ರೂ ಮೂಗ್ನಲ್ಲಿ kannada ಪದಗಳನ್ನಾಡ್ತೀನಿ. ಹೀಗೆ ಕನ್ನಡಕ್ಕಾಗಿ ನಮ್ಮ ಹಿರಿಯರು, ಕವಿಗಳು, ಸಂತರು, ಸಾಧುಗಳು, ಮಾರ್ಗದರ್ಶಕರು, ಸಾಹಿತಿಗಳು ಈ ನಾಡಿನ ನಾಡು ನುಡಿಯನ್ನು ಉಳಿಸಲಿಕ್ಕೆ ಅನನ್ಯವಾದಂಥ ಕೊಡುಗೆಯನ್ನು ನೀಡಿದ್ದಾರೆ. ಶ್ರೀಮತಿ ಶಯದೇವಿಸುತೆ ಮರವಂತೆ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ವೇದಿಕೆಯನ್ನು ಅಲಂಕರಿಸಿರತಕ್ಕಂತಹ ಎಲ್ಲ ಗೌರವಾನ್ವಿತ ಮಹನೀಯರಿಗೆ ಹಾಗೂ ಕವಿ ಮನಸ್ಸುಗಳಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೆ ನನ್ನ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಕವನದ ಶೀರ್ಷಿಕೆ ಹೆಸರು ಸಾವಿನ ನಂಟು ಸಂಬಂಧಗಳ ಗಂಟು. ಹುಟ್ಟಿದರೆ ಸಾಕು ವಿವಿಧ ಸಂಬಂಧ ಹಲವಾರು ಬಾಂಧವ್ಯಗಳ ಬಿಗಿನಂಟು. ಹುಟ್ಟಿದರೆ ಸಾಕು ವಿವಿಧ ಸಂಬಂಧ ಹಲವಾರು ಬಾಂಧವ್ಯಗಳ ಬಿಗಿನಂಟು. ನಿತ್ಯವೂ ದೇಹ ಜೀವಾತ್ಮಕ್ಕಿಲ್ಲಿ ಹಲವು ಬಗೆ ಬಗೆಯ ಪ್ರಶ್ನೆಗಳುಂಟು. ನಿತ್ಯವೂ ದೇಹ ಜೀವಾತ್ಮಕ್ಕಿಲ್ಲಿ ಹಲವು ಬಗೆ ಬಗೆಯ ಪ್ರಶ್ನೆಗಳುಂಟು. ಜೀವಿಸುವ ಪ್ರತಿಕ್ಷಣವು ಜೀವ ದುಸಿರಿನ ಹೋರಾಟ, ಜೀವನದ ಬಲು ಸಂಘರ್ಷ. ಜೀವಿಸುವ ಪ್ರತಿಕ್ಷಣವು ಜೀವ ದುಸಿರಿನ ಹೋರಾಟ, ಜೀವನದ ಬಲು ಸಂಘರ್ಷ. ಪೂರ್ವಜನ್ಮ ಸಂಚಿತ ಪಾಪ ಪುಣ್ಯ ಕರ್ಮ ಫಲಗಳ ಬಿಗಿನಂಟಿನ ಉತ್ಕರ್ಷ. ಪೂರ್ವಜನ್ಮ ಸಂಚಿತ ಪಾಪ ಪುಣ್ಯ ಕರ್ಮ ಫಲಗಳ ಬಿಗಿನಂಟಿನ ಉತ್ಕರ್ಷ. ಉಸಿರಿರಲು ಆವರಿಸೆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ. ಉಸಿರಿರಲು ಆವರಿಸೆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ. ದೇಹ ದೇಹದೊಳು ಅರಿಷಡ್ ವರ್ಗಗಳದೇ ಮಹಾಕಂಪನದ ಅಲೆಯ ಅಬ್ಬರ. ದೇಹ ದೇಹದೊಳು ಅರಿಷಡ್ ವರ್ಗಗಳದೇ ಮಹಾಕಂಪನದ ಅಲೆಯ ಅಬ್ಬರ. ಬದುಕೆ ಸಂಪೂರ್ಣ ಮಾಯ ಮೆರೆಯೇ ಮನದಿ ಕೊನೆಯಿರದ ಭಾವ. ಬದುಕೆ ಸಂಪೂರ್ಣ ಮಾಯ ಮೆರೆಯೇ ಮನದಿ ಕೊನೆಯಿರದ ಭಾವ. ಕ್ಷಣದಿ ಅಳಿಯಿತು ಸುಂದರ ಕಾಯ ಎದಿರು ನೋಡಲು ಬೆಂಬಿಡದ ಸಾವ. ಕ್ಷಣದಿ ಅಳಿಯಿತು ಸುಂದರ ಕಾಯ ಎದಿರು ನೋಡಲು ಬೆಂಬಿಡದ ಸಾವ.
ದರೆಯ ತೊರೆಯಲು ಮರಳಿ ಜೊತೆಯಲೇ ಬರುವ ಈ ಏಕಾಂತ ಪಯಣ, ದರೆಯ ತೊರೆಯಲು ಮರಳಿ ಜೊತೆಯಲೇ ಬರುವ ಈ ಏಕಾಂತ ಪಯಣ, ಪಯಣದ ಉತ್ತರದೊಳಗು ಮರು ಉದ್ಭವಿಸೆ ಯಕ್ಷ ಪ್ರಶ್ನೆಗಳದೇ ಹೂರಣ, ಪಯಣದ ಉತ್ತರದೊಳಗು ಮರು ಉದ್ಭವಿಸೆ ಯಕ್ಷ ಪ್ರಶ್ನೆಗಳದೇ ಹೂರಣ. ಅದೋ ನಿಜವಲ್ಲವೇ, ಅದೋ ನಿಜವಲ್ಲವೇ, ಸಾವಿರ ಸಂಬಂಧಗಳಿಗೆ ಸಾವಿರದ ಸಾವೇ ಇರದ ಸಹಸ್ರಾರು ಸಂಭ್ರಮ ಉಂಟೆ, ಸಾವಿರ ಸಂಬಂಧಗಳಿಗೆ ಸಾವಿರದ ಸಾವೇ ಇರದ ಸಹಸ್ರಾರು ಸಂಭ್ರಮ ಉಂಟೆ. ಸಾವಿನ ಪಯಣದಲ್ಲಿ ಅದೇ ಸಾವಿರ ಸಂಬಂಧಗಳ ನಿಜವಾದ ಅನನ್ಯ ಸಂಘ ಉಂಟೆ, ಸಾವಿನ ಪಯಣದಲ್ಲಿ ಅದೇ ಸಾವಿರ ಸಂಬಂಧಗಳ ನಿಜವಾದ ಅನನ್ಯ ಸಂಘ ಉಂಟೆ. ನಿಜ, ನಿಂತ ನೆಲವೇ ಇದೀಗ ನಮ್ಮೆಲ್ಲರ ಸ್ವಂತ ಪ್ರತಿಭಾ ಪ್ರದರ್ಶನದ ಕನ್ನಡ ಸಾಹಿತ್ಯ ಸಮ್ಮೇಳನ ವೇದಿಕೆಯು. ಈ ಅನುಸಂಧಾನ ಕಾರ್ಯಕ್ರಮವು ನಮ್ಮೀ ಕೃಷ್ಣನಗರಿ ಉಡುಪಿ ಜಿಲ್ಲೆಯ ಕೀರ್ತಿ ಕಲಶ ಗೋಪುರವು. ಧನ್ಯವಾದಗಳು ಅವಕಾಶಕ್ಕಾಗಿ.
ಶಯದೇವಿಸುತೆ ಮೇಡಮ್ ಇದ್ದಾರೆ, ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದವರು. ಮತ್ತು ಅಲ್ಲಿ ಅವರು ಅಂದರೆ ಭಾಳ ಸು ಖುಷಿ ಅಂದರೆ ಜಯ ಜಯದೇವಿ ಸುತೆ ಅವರ ಮಾರ್ಗದಲ್ಲಿ ಈ ಅನುಸಂಧಾನವನ್ನು ದೃಷ್ಟಿ ಇಟ್ಟುಕೊಂಡೇ ಒಂದು ಕವಿತೆಯನ್ನು ಮಾಡಿದ್ದಾರೆ. ಅದು ಕೊನೆಗೆ ಬಂದು ಸ- ಅನುಸಂಧಾನದ ಜೊತೆಗೆ ನಮ್ಮ ಸಾಹಿತ್ಯ ಸಮ್ಮೇಳನದ ಶಿಷ್ಯಕ್ಕೆ ನಮ್ಮ ಆ ಸಮ್ಮೇಳನಾಧ್ಯಕ್ಷರಾದಂಥ ಆ, ಬಾಬು ಶಿವ ಪೂಜಾರಿ ಅವರ ಒಂದು ಕೃತಿ ಅದು. ಆ ಕೃತಿಯ ಈ ಒಂದು ಶಿಷ್ಯಗೆ ತಂದಿದ್ದಾರೆ. ನಿಮಗೆ ಧನ್ಯವಾದಗಳು, ಅಭಿನಂದನೆಗಳು ಮೇಡಮ್.